ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸ್ನೇಹಿತರೆ, ಬಾಬಾರವರ ಕರುಣೆ, ದಯೆ ಹಾಗೆ ಅವರನ್ನ ನಂಬಿದ ಮಕ್ಕಳ ಮೇಲೆ, ಭಕ್ತರ ಮೇಲೆ ಅವರಿಗೆ ಯಾವ ರೀತಿ ಪ್ರೀತಿ ವಿಶ್ವಾಸ ಇತ್ತು ಅಂದ್ರೆ, ಕೆಲವರು ಕೇಳಿ ಪಡಿತಾ ಇದ್ರು, ಕೆಲವರು ಕೇಳದೇ ಇದ್ರು ಬಾಬಾರವರು ಅವರ ಮನಸ್ಸಿನ ಇಂಗಿತವನ್ನ ಅರ್ಥ ಮಾಡಿಕೊಂಡು ಅವರ ಪ್ರಾರ್ಥನೆಯನ್ನ ಸ್ವೀಕರಿಸಿ ಅವರು ಕೇಳುವುದಕ್ಕಿಂತ ಮುಂಚೆನೆ ಅವರಿಗೆ ಬೇಕಾದದ್ದನ್ನ ಕೊಡ್ತಿದ್ರು ಸ್ನೇಹಿತರೆ. ಹಾಗೆ ಇದು ಒಂದು ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ, ಬಾಬಾ ಇದ್ದಾಗಿನಿಂದ ಕತೆ. ಒಮ್ಮೆ ಗೋವಾದ ಒಬ್ಬ ಸರಕಾರಿ ಅಧಿಕಾರಿಯಾದ ರಾಣಿ ಎಂಬುವರು 300 ಮಾವಿನ ಹಣ್ಣುಗಳನ್ನ ಬಾಬಾರವರಿಗೆ ಅರ್ಪಿಸಬೇಕಾಗಿ ಮನವಿ ಮಾಡಿ ಶ್ಯಾಮ ಅವರಿಗೆ ಕಳಿಸ್ತಾರೆ. ಮಾವಿನ ಪುಟ್ಟಿಗಳು ಬಂದವು. ಶಿರಡಿಯ ಮಸೀದಿಯಲ್ಲಿ ಹಣ್ಣಿನ ಬುಟ್ಟಿಯನ್ನ ತೆರೆಯಲಾಯಿತು. ಎಲ್ಲ ಒಂದೇ ಅಳತೆಯ ಚೆನ್ನಾಗಿ ಮಾಗಿದ ಘಮಘಮಿಸುವ ಹಣ್ಣುಗಳು. ಒಂದೇ ಒಂದು ತೂತು, ಹುಳ ಬಿದ್ದಿದ್ದು, ಕೊಳೆತದಾಗಲಿ ಅದರಲ್ಲಿ ಇರಲಿಲ್ಲ. ಕಳಿದ ಹಣ್ಣುಗಳನ್ನ ಭಕ್ತರಿಗೆ ವಿತರಿಸಲು ಶ್ಯಾಮ ಅವನಿಗೆ ಬಾಬಾರವರು ವಹಿಸ್ತಾರೆ. ಬಾಬಾ ಶ್ಯಾಮ ಹಂಚುವುದಕ್ಕೆ ಮುಂಚೆಯೇ 4 ಹಣ್ಣುಗಳನ್ನ ಪ್ರತ್ಯೇಕವಾಗಿ ತೆಗೆದಿಟ್ಕೊಳ್ತಾರೆ. ಬಾಬಾ ಇವು ದಾಮು ಅಣ್ಣನಿಗೆ ಅಂತ ಹೇಳಿ ಶ್ಯಾಮನಿಗೆ ತಿಳಿಸ್ತಾರೆ. ಆಗ ಶ್ಯಾಮ ಅವರು ಮನಸ್ಸಲ್ಲೇ ಅನ್ಕೊಳ್ತಾರೆ, ಆದ್ರೆ 4 ಹಣ್ಣನ್ನ ಯಾಕೆ ಬಾಬಾ ತೆಗೆದುಕೊಂಡ್ರು? ಅವನೊಬ್ಬನಿಗಲ್ಲದೆ ಆತ ಕಟ್ಟಿಕೊಂಡ 3 ಪತ್ನಿಯರಿಗೂ ಕೊಡ್ತಾರೇನೋ ಅಂತ ಹೇಳಿ ಅವನು ಅನ್ಕೊಳ್ತಾನೆ. 3 ಪತ್ನಿಯರಿಗೂ ಮಕ್ಕಳಿರ್ಲಿಲ್ಲ. ಆ ದಾಮು ಅಣ್ಣ ಸ್ವತಃ ಕೊಂಚ ಜ್ಯೋತಿಷ್ಯ ಶಾಸ್ತ್ರ ತಿಳಿದವರಾದ್ರೂ ಅನೇಕ ಹೋಮ ಹವನ ಪೂಜೆಗಳನ್ನ ಮಕ್ಕಳ ಭಾಗ್ಯಕ್ಕಾಗಿ ನೆರವೇರಿಸಿದ್ರು ಯಾವುದೇ ಫಲ ನೀಡಲೇ ಇಲ್ಲ. ಕೊನೆಗೊಮ್ಮೆ ತನ್ನ ಜಾತಕವನ್ನ ಅಮೂಲಾಗ್ರವಾಗಿ ಪರಿಶೀಲಿಸಿ ಪಾಪಗ್ರಹವೊಂದು ಜೀವಮಾನವೆಲ್ಲ ಸಂತಾನಹೀನನಾಗಿ ಬಾಳು ಸವೆಸುವಂತೆ ಮಾಡುತ್ತಿದೆ ಎಂದರಿತಾಗ ವಿಧಿ ಎದುರು ತಲೆಬಾಗಿ ಹಾಗೆ ಅವರಿಗೆ ಸಂತಾನ ಇಲ್ಲ ಅಂತ ಹೇಳಿ ಅವರಿಗೆ ಮನವರಿಕೆ ಆಗತ್ತೆ. ಯಾಕಂದ್ರೆ ಅವ್ರ ಜಾತಕವನ್ನ ಅವರೇ ನೋಡ್ಕೊಂಡಿರ್ತಾರೆ, ಅವರು ತುಂಬಾ ಚೆನ್ನಾಗಿ ಜಾತಕವನ್ನ ನೋಡ್ತಾ ಇರ್ತಾರೆ. ಹಾಗೆ ಕೆಲವರಿಗೆ ಜಾತಕ ಹೇಳಿದ್ದು ನಿಜ ಆಗಿರುತ್ತೆ. ಹಾಗಾಗಿ ತಮ್ಮ ಜಾತಕವನ್ನ ತಾವು ನೋಡ್ಕೊಂಡಾಗ ಯಾವುದೋ ಒಂದು ಪ್ರಾರಬ್ಧ ಕರ್ಮದ ಅನುಸಾರವಾಗಿ ಈ ಜನ್ಮದಲ್ಲಿ ಅವರಿಗೆ ಮಕ್ಕಳ ಭಾಗ್ಯ ಇಲ್ಲ ಅಂತ ಅವರೇ ತಿಳಿದುಕೊಂಡಿರ್ತಾರೆ ಸ್ನೇಹಿತರೆ. ಏನೋ ಬದುಕು ಪಾಪಗ್ರಹದ ಇರಾದೆಯನ್ನ ಬದಲಾಯಿಸಬಲ್ಲ ಮನವಾಯ್ತೋ ಏನೋ, ಅಥವಾ ಇಷ್ಟೆಲ್ಲ ವೇದನೆ ಇದ್ದಿದ್ದು ಬಾಬಾರವರಲ್ಲಿ ಸಂತಾನ ಪ್ರಾಪ್ತಿಗಾಗಿ ಕಾಡದೆ ಇದ್ದ ಪುಣ್ಯಕ್ಕೋ ಏನೋ, ಅವರ ಅದೃಷ್ಟ ಕುಲಾಯಿಸುವ ಗಳಿಗೆ ಕೂಡಿ ಬಂದಿತ್ತು ಸ್ನೇಹಿತರೆ. ಹಣ್ಣಿನ ವಿತರಣೆಯಾಯಿತು, ಎಲ್ಲರೂ ಹಣ್ಣುಗಳನ್ನ ಸ್ವೀಕರಿಸಿಯೂ ಆಯ್ತು. ನಂತರ ಸುಮಾರು 2 ಗಂಟೆಗಳ ತರುವಾಯ ಪೂಜೆಗಾಗಿ ಬಂದ್ರು ದಾಮು ಅಣ್ಣ. ಅವನನ್ನ ನೋಡಿದಾಕ್ಷಣವೇ ಬಾಬಾರವರು ಬಡಬಡಿಸಿದ್ರು. ಜನ ಮಾವನ್ನು ಹುಡುಕಿ ಅಲೆಯುತ್ತಿರುತ್ತಾರೆ, ಆದರೆ ಆ ಹಣ್ಣುಗಳು ದಾಮುಗಾಗಿ ಕಾದಿವೆ.
ಯಾರ ಪಾಲಿನ ಹಣ್ಣುಗಳು, ಆದರೆ ಇವನೇ ತಿಂದು ಸಾಯಲಿ ಅಂದು ಬಿಟ್ಟರು ಬಾಬಾ. ಆಗ ದಾಮು ಅಣ್ಣನಿಗೆ ತಲೆ ಗಿರ್ರೆಂದಿತು. ಬಾಬಾ ಯಾಕೆ ಹೀಗೆ ಹೇಳುತ್ತಿದ್ದಾರೆ?
ಈಗಲೇ ಸಾವೇ ತನಗೆ? ಬಾಬಾ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ? ತಿರುಗುವ ತಲೆಯೊಂದಿಗೆ ನಿಂತಿರಲಾರದೆ ಅಲ್ಲೇ ಕುಸಿದು ಕುಳಿತವರಿಗೆ ಬಳಿಯಲ್ಲಿದ್ದ ಮಹಲಸಾಪತಿಯವರು ಸಮಾಧಾನ ಮಾಡಿದ್ರು. ಅಣ್ಣ, ದಾಮು ಅಣ್ಣ, ಭಯ ಬಿದ್ದೆಯಾ? ಸರ್ವ ಅಮಂಗಲಕಾರಕ ಶಬ್ದಗಳು ಬಾಬಾರವರ ಬಾಯಿಂದ ಹೊರಬಿದ್ದಾಗಲೆಲ್ಲ ಸರ್ವ ಶುಭ ಕಾರ್ಯವೇ ಆಗಿದೆ. ಇಲ್ಲಿ ಸಾಯುವುದು ಎಂದಿದ್ದು ನಿನಗಲ್ಲ, ನಿನ್ನಲ್ಲಿರಬಹುದಾದ ಅಹಂಕಾರಕ್ಕೆ ಅಷ್ಟೇ ಎಂದಾಗ ಸ್ವಲ್ಪ ಸಮಾಧಾನದ ಉಸಿರು ಹೊರಬಂತು ದಾಮು ಅಣ್ಣಗೆ. ಅಲ್ಲೇ ಹಣ್ಣುಗಳನ್ನೆತ್ತಿ ಕಚ್ಚಿ ತಿನ್ನಲು ಶುರು ಮಾಡ್ತಿದ್ದಾಗ ಬಾಬಾರವರು ತಡೆದ್ರು. ಅದು ನಿನಗಾಗಿ ಅಲ್ಲವೋ, ನಿನ್ನ ಕಿರಿಯ ಹೆಂಡತಿಗೆ ಇಟ್ಟಿರುವುದು. ಆ ಹಣ್ಣುಗಳು ಅಂತಿಂತವಲ್ಲ, ಇವುಗಳ ಪ್ರಭಾವ ಎಷ್ಟೆಂದ್ರೆ 4 ಜನ ಗಂಡು 4 ಜನ ಹೆಣ್ಣು ಶಿಶುಗಳು ನಿನ್ನ ಮನೆಯಲ್ಲಿ ಜನಿಸುತ್ತವೆ, ತಿಳಿಯಿತೆ ಅಂದಾಗ
ದಾಮು ಅಣ್ಣನಿಗೆ ಆಶ್ಚರ್ಯವಾಗುತ್ತೆ. ಬಾಬಾ ನನ್ನನ್ನು ಆಶೀರ್ವದಿಸಿದ್ರು, ಅನುಗ್ರಹಿಸಿದ್ರು ಅಂದರೆ ಖಂಡಿತವಾಗಿಯೂ ಅವರ ಮಾತುಗಳು ನಿಜವಾಗ್ತವೆ ಅಂತೇಳಿ ಅವನಿಗೆ ಒಳ ಒಳಗೆ ಸಂತೋಷ ಆಗುತ್ತೆ.
ಕಣ್ಣಿಗೊತ್ತಿಕೊಂಡು ಹಣ್ಣನ್ನು ಜೋಪಾನವಾಗಿ ಮನೆಗೊಯ್ದು ತನ್ನ ಕಿರಿಯ ಮಡದಿಗೆ ಕೊಡ್ತಾರೆ. ಮನೆಯಲ್ಲಿ ಮಕ್ಕಳ ಕೇಕೆ, ಅಳು, ನಗು, ಆಟಿಕೆಗಳು ತುಂಬುತ್ತವೆ ಒಂದು ವರ್ಷದಲ್ಲೇ. ಹಾಗೆ ಬಾಬಾರವರು ಹೇಳಿದಂತೆ ಅವರಿಗೆ 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು ಭವಿಷ್ಯದಲ್ಲಿ ಆಗ್ತವೆ ಸ್ನೇಹಿತರೆ. ಅಂದ್ರೆ
ಜ್ಯೋತಿಷ್ಯ ಶಾಸ್ತ್ರವನ್ನ ಕೂಡ ಬಾಬಾರವರು ಸುಳ್ಳಾಗ್ಸಿದ್ರು ಸ್ನೇಹಿತರೆ.
ಗುರುವಿನ ಅನುಗ್ರಹ ಆಶೀರ್ವಾದದ ಮುಂದೆ ಯಾವುದೂ ಅಲ್ಲ ಅಂತೇಳಿ ಸರಳವಾದ ಒಂದು ಆಶೀರ್ವಾದದೊಂದಿಗೆ ದಾಮು ಅಣ್ಣನಿಗೆ ಉದಾಹರಣೆ ಸಮೇತವಾಗಿ ತಿಳಿಸಿದ್ರು. ದಾಮು ಅಣ್ಣ ಕೂಡ ಬಾಬಾರವರ ಜೊತೆಗಿದ್ರು ಕೂಡ ನನಗೆ ಸಂತಾನ ಭಾಗ್ಯ ಕೊಡಿ ಅಂತ ಯಾವಾಗ್ಲೂ ಬೇಡ್ಲಿಲ್ಲ. ಅವರ ದುಃಖವನ್ನ ಬಾಬಾರವರು ಅರ್ತಿದ್ರು. ಹಾಗಾಗಿ ಅವರು ಕೇಳೋಕ್ಕಿಂತ ಮುಂಚೆನೆ ಅವರಿಗೆ ಸಂತಾನ ಭಾಗ್ಯವನ್ನ ಅನುಗ್ರಹಿಸಿದ್ರು ಸ್ನೇಹಿತರೆ. ಕಮೆಂಟ್ ಮಾಡಿ ತಿಳಿಸ್ತೀರಾ, ನಮಗೂ ಕೂಡ ಮಕ್ಕಳು ಭಾಗ್ಯ ಬೇಕು, ಹಾಗೆ ನಮಗೂ ಕೂಡ ತುಂಬಾ ಕಷ್ಟಗಳಿದಾವೆ, ಅದಕ್ಕೆ ಪರಿಹಾರ ಬೇಕು ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇವೆಲ್ಲವನ್ನ ಬಾಬಾ ಗಮನಿಸ್ತಾ ಇದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ, ಪ್ರಾರಬ್ಧ ಕರ್ಮಗಳನ್ನ ಕಳೀತಾ ಇದ್ದಾರೆ. ಖಂಡಿತವಾಗಿಯೂ ನಿಮ್ಮ ಮನದ ಇಚ್ಛೆಗಳು ಈಡೇರ್ತವೆ. ಸ್ವಲ್ಪ ತಾಳ್ಮೆ ವಹಿಸ್ರಿ, ಹಾಗೆ ಶ್ರದ್ಧೆ ಇಡ್ರಿ, ಭಕ್ತಿ ಇಡ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮನ್ನೂ ಸಹ ಉದ್ಧರಿಸ್ತಾರೆ. ನಿಮ್ಮ ಜೀವನದಲ್ಲಿ ಗುರುವಿನ ಪ್ರವೇಶ ಆಗಿದೆ ಅಂದ್ರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಅವರ ಇಚ್ಛೆಯಿಂದಲೇ ಆಗಿದೆ. ಹಾಗಾಗಿ ನಿಮಗೆ ಅನುಗ್ರಹ ಆಶೀರ್ವಾದ ಆಗೇ ಆಗತ್ತೆ ಸ್ನೇಹಿತರೆ. ದೃಢವಾದ ವಿಶ್ವಾಸ ಇಡ್ರಿ. ಬಾಬಾರವರ ಸ್ವ ಇಚ್ಛೆಯಿಂದ ಕೇಳದೆಯೇ ಪ್ರಸಾದಿಸಿದ ದಿವ್ಯ ವರ ಅದು. ಸಂತಾನಹೀನನೆಂಬ ಹಣೆ ಬರಹವನ್ನ ಮಾವಿನ ಹಣ್ಣುಗಳಿಂದ ಉಜ್ಜಿ ತೆಗೆದು ಒರೆಸಿ ಹಾಕಿದ ಬಾಬಾರವರು ಮಕ್ಕಳೊಂದಿಗ ಎಂಬ ಬರಹ ಬರೆದ್ರು. ಇಂತಹ ನೂರಾರು ಘಟನೆಗಳನ್ನ ಪ್ರತ್ಯಕ್ಷ ಕಂಡ ಭಕ್ತವೃಂದಕ್ಕೆ ಅವರ ಮೇಲಿನ ನಂಬಿಕೆ ವಿಶ್ವಾಸ ಎಷ್ಟು ಬೆಳೀತಾ ಹೋಯ್ತಂದ್ರೆ ಅವರಿಗೆ ಬಾಬಾರವರಲ್ಲಿ ಅತೀವ ವಿಶ್ವಾಸ ಮೂಡ್ಲಿಕ್ಕೆ ಶುರು ಮಾಡ್ತು ಈ ಜನರಿಗೆ. ಅಂದ್ರೆ ಬರ್ತಾ ಬರ್ತಾ ಅವರು ಇವರಲ್ಲೇ ಎಲ್ಲಾ ದೇವರುಗಳನ್ನ ಕಾಣ್ಲಿಕ್ಕೆ ಶುರು ಮಾಡಿದ್ರು ಸ್ನೇಹಿತರೆ. ನೀನೇ ನನಗೆ ರಾಮ, ನೀನೇ ನಮಗೆ ಕೃಷ್ಣ, ನೀನೇ ದುರ್ಗೆ, ನೀನೇ ಲಕ್ಷ್ಮಿ, ನೀನೇ ನನ್ನ ಕುಲದೇವತೆ, ನೀನೇ ನನ್ನ ಆರಾಧ್ಯ ದೇವತೆ ಅನ್ನೋ ಮಟ್ಟಕ್ಕೆ ಭಕ್ತರು ಬಾಬಾರವರ ಪಾದಗಳಿಗೆ ಶರಣಾಗಿದ್ರು ಸ್ನೇಹಿತರೆ. ಆ ದೇವವಾಣಿ ಕಂಗೆಟ್ಟವರಿಗೆ ಕಾಮಧೇನು, ಮತಿಗೆಟ್ಟವರಿಗೆ ಮರೀಚಿಕೆ. ಸ್ಪಷ್ಟವಾಗಿ ಬಾಬಾರವರ ಪದ್ಮವದನದಿಂದ ಬಂದ ಆ ಅಮೃತವಾಣಿ ಹೀಗಿವೆ. ನನ್ನ ಮೇಲೆ ಸಂಪೂರ್ಣ ವಿಶ್ವಾಸವಿಡು, ನಂಬಿಕೆ ಇಡು. ನನ್ನ ಈ ನಶ್ವರ ದೇಹದ ಅಂತ್ಯವಾಗುತ್ತದೆ. ಈ ಇಹಲೋಕದ ಕಣ್ಣಿಗೆ ನಾನು ಅದೃಶ್ಯನಾದರೂ ನನ್ನ ಸಮಾಧಿಯೊಳಗಿನ ಎಲುಬುಗಳೇ ನಿಮಗೆ ಉಲ್ಲಾಸ ತುಂಬಿ, ಭರವಸೆಯನ್ನು ನೀಡಿ, ಧೈರ್ಯ ತುಂಬಿ ಕೈ ಹಿಡಿದು ನಡೆಸುತ್ತವೆ. ಇಂದು ನಾನು ಹೇಗೆ ಮಾತನಾಡುತ್ತಿದ್ದೇನೋ ಅದೇ ರೀತಿ ಮುಂದೆ ನಿಮ್ಮೊಂದಿಗೆ ನನ್ನ ಸಮಾಧಿ ಮಾತನಾಡುತ್ತದೆ, ಕೈ ಹಿಡಿದು ನಡೆಸುತ್ತದೆ, ನಿಮ್ಮೊಡನೆ ಹೆಜ್ಜೆಗೆ ಹೆಜ್ಜೆ ಸೇರಿಸುತ್ತದೆ.
ನಿಮಗೆ ಸದಾ ಮಾರ್ಗದರ್ಶನ ನೀಡುತ್ತಾ ನಿಮ್ಮೊಂದಿಗೆ ಮಾತನಾಡುತ್ತದೆ. ನಿಮ್ಮ ಭಕ್ತಿಗೆ ತಕ್ಕಂತಹ ಪ್ರತಿಕ್ರಿಯೆ ಎಂದೂ ದೊರಕುತ್ತದೆ ನಿಮಗೆ ನನ್ನಿಂದ. ನನ್ನ ಶರಣಾಗತರು ಚಿಂತಿಸಬೇಕಿಲ್ಲ, ನಿರಾಶರಾಗಬೇಕಿಲ್ಲ. ನಾನು ನಿಮ್ಮನ್ನಗಲಿ ಹೋದೆನೆಂಬ ಹತಾಶೆ ಬೇಕಿಲ್ಲ. ಸದಾ ಸರ್ವದಾ ನನ್ನ ಭಕ್ತರ ಕಲ್ಯಾಣವನ್ನ ಈ ನಶ್ವರ ದೇಹದ ಎಲುಬುಗಳೇ ಮಾಡುತ್ತವೆ. ಪ್ರತಿ ಕ್ಷಣದ ನಿರಂತರ ಸ್ಮರಣೆಯಿಂದ ಈ ಫಕೀರನಲ್ಲಿ ದೃಢ ವಿಶ್ವಾಸ ತೋರಿದ್ದೇ ಆದರೆ ನೀನು ಊಹಿಸಲಾರದಷ್ಟು ಅಪಾರ ಲಾಭವು ನಿನಗಾಗುತ್ತದೆಂಬುದು ನಿಸ್ಸಂಶಯವಾಗಿ ನೀನು ನಂಬಬೇಕು ಅಂತ ಹೇಳಿ ಸ್ವತಃ ಬಾಬಾರವರೇ ನುಡಿದಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಅಭಯಪ್ರದಾಯಕ ಶುಭ ಪ್ರದಾಯಕ ಗುರು ನಮಗೆಲ್ಲಿ ದೊರಕಿಯಾರು? ಇಂತಹ ಸದ್ಗುರುವಿನ ಚರಣಾಂಬುಜಗಳಲ್ಲಿ ಹೊರಳುವ ದುಂಬಿಯಾಗಲಿ ಮನಸ್ಸು. ನಮ್ಮ ದೃಷ್ಟಿಯಿಂದ ಆ ಸುಂದರ ಪಾದಕಮಲಗಳ ದೃಶ್ಯ ಮರೆಯಾಗದಂತೆ ಇರಲಿ. ಜನ್ಮಾಂತರಗಳ ಚಕ್ರದಲ್ಲಿ ಸಿಲುಕಿ ಬರ್ಬರವಾಗಿ ಹಿಂಸಿಸಲ್ಪಡುತ್ತಿರುವ ಈ ಜನನ ಮರಣಗಳ ಆಟ ಆತ್ಮದ ಪಯಣ ಕೊನೆಗೊಂಡು ಆತ್ಮ ಪರಮಾತ್ಮನಾದ ನಿನ್ನಲ್ಲಿ ಒಂದಾಗಲಿ. ಸದಾ ವಿಷಯಾಸಕ್ತಿಗಳ ಸುತ್ತ ಸುತ್ತುವ ಈ ಇಂದ್ರಿಯಗಳು ಅಂತರ್ಮುಖಿಯಾಗಿ ನಿನ್ನನ್ನು ಮಾತ್ರ ಬಯಸಿ ಹಂಬಲಿಸಲಿ. ನನ್ನೊಳಗಿನ ನಾನು ಯಾರೆಂಬ ಅರಿವಿನ ಹಣತೆಯನ್ನ ಬೆಳಗಲಿ ಸದ್ಗುರು. ನಮ್ಮ ಬಂಧು ಬಳಗ ಮಿತ್ರರು ಹೆಚ್ಚೆಂದರೆ ಸ್ಮಶಾನದವರೆಗೆ ಬಂದಾರು. ಆದರೆ ಅದಕ್ಕೂ ಮುಂದಿನ ಆತ್ಮದ ಪಯಣಕ್ಕೆ ನಿನ್ನ ಆಸರೆಯೇ ಜೊತೆಗಾರ. ಚಂಚಲ ಮಾತಿಗೆ ಅಂಕುಶ ಹಾಕುವ ಯೋಗ್ಯತೆ ನೀನೇ ನೀಡು ಸದ್ಗುರು. ಹಾಗೊಮ್ಮೆ ನೀನು ಕೊಡದೇ ಇದ್ದರೆ ನನಗೆಲ್ಲಿದೆ ಆತ್ಮ ಸಾಕ್ಷಾತ್ಕಾರದ ದಿವ್ಯ ಅನುಭವ? ಈ ಆತ್ಮ ದಣಿದಿದೆ, ಆದರೆ ನಿನಗಾಗಿ ಮಣಿದಾಗ ಮೋಕ್ಷದ್ವಾರದ ಮೆಟ್ಟಿಲನ್ನು ತೋರಿಸಬಲ್ಲೆಯಲ್ಲವೇ ನೀನು? ಸದಾ ತರ್ಕ ವಾದ ಚರ್ಚೆಗಳಲ್ಲಿ ತೊಡಗುವ ಈ ನಾಲಿಗೆಗೆ ಅದರ ದುಷ್ಟ ಅಭ್ಯಾಸವನ್ನ ತೊಲಗಿಸಿ ನಿನ್ನ ನಾಮಸ್ಮರಣೆಯ ಶಿಷ್ಟ ಅಭ್ಯಾಸಕ್ಕೆ ಹೊಂದಿಸು ತಂದೆ ಸದ್ಗುರು. ಈ ನಾಲಿಗೆಗೆ ನಿನ್ನ ನಾಮಸ್ಮರಣೆಯೇ ಸಕಲ ಮಧುರ ಸ್ವಾದವನ್ನ ನೀಡುವಂತಾಗಲಿ. ಅಹಂಕಾರ ನಿರ್ಮೂಲವಾಗಿ ಸ್ಮೃತಿ ಸ್ಫಟಿಕದಂತಾಗಿ ನಿನ್ನೊಬ್ಬನ ಬಿಂಬ ಅಲ್ಲಿ ಪ್ರತಿಫಲಿಸಲಿ. ಈ ಜಗತ್ತಿನ ಪರಿವೆಯೇ ನನಗಿನ್ನು ಬೇಡ. ನನ್ನ ಈ ದುರ್ಬಲ ಹಸ್ತಗಳನ್ನ ನಿನ್ನ ಅಮೃತ ಹಸ್ತಗಳಲ್ಲಿ ಕರುಣೆ ಇಟ್ಟು ತೆಗೆದುಕೊಂಡು ಕ್ಷಣಾರ್ಧದಲ್ಲಿ ಅಶಾಂತಿ ಎಂಬ ಪೀಡೆಯಿಂದ ಮುಕ್ತಗೊಳಿಸು ಪ್ರಭು. ಮನಸ್ಸು ನಿಶ್ಚಲವಾಗಲಿ, ಬಾಳು ನಿರಾಡಂಬರವಾಗಲಿ. ಕಣ್ಣಿದ್ದು ಅಂಧರಾದ ನಮಗೆ ಜ್ಞಾನದ ಬೆಳಕನ್ನು ನೀಡಿ ನಿನ್ನ ಲೀಲಾಮೃತದ ಸುದೆಯನ್ನ ಪಾನ ಮಾಡುವ ಯೋಗ್ಯತೆ ನೀಡು. ಮಾಯಾ ನಿದ್ರೆಯನ್ನೇ ಎಚ್ಚರವೆಂದು ತಿಳಿದುಕೊಂಡು ಮುಗ್ಗುರಿಸಿ ಮುಗ್ಗುರಿಸಿ ಬೀಳುತ್ತಿರುವ ನಮ್ಮನ್ನ ಉದ್ಧರಿಸು ಸಾಯಿ, ನಮ್ಮನ್ನ ಕಾಪಾಡು ಸಾಯಿನಾಥ. ಈ ಹೃದಯ ಒಣಜಂಬ ಪಡದಿರಲಿ, ನಾಲಿಗೆ ಒಣ ಹರಟೆಗೆ ತೊಡಗದಿರಲಿ, ಬುದ್ಧಿ ಒಣ ಪಾಂಡಿತ್ಯ ಪ್ರದರ್ಶಿಸದಿರಲಿ. ಒಂಟಿ ಕಾಲಿನ ಮೇಲೆ ನಿಂತು ಮೀನಿಗಾಗಿ ಹೊಂಚು ಹಾಕುವ ಬಕನಂತೆ ನನ್ನ ಚಿತ್ತ ನಿನ್ನಲ್ಲಿ ತದೇಕ ಚಿತ್ತದಿಂದ ಲೀನವಾಗಲಿ. ಬಾಬಾರವರಲ್ಲಿ ಸದಾ ನಾವು ಬೇಡಬೇಕಾದ ವರಗಳು ಇವೇ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ದಾಮು ಅಣ್ಣನಿಗೆ ಜೀವನದಲ್ಲಿ ಎದುರಾದ ವಿಪತ್ತುಗಳು ಒಂದೆರಡಲ್ಲ. ಅವೆಲ್ಲವನ್ನು ಹೂವಿನ ಸರವೆತ್ತಿದಂತೆ ನಿಭಾಯಿಸುವ ಶಕ್ತಿ ಇತ್ತು, ಉದ್ಧರಿಸಿದವರು ಸಾಯಿ. ಒಮ್ಮೆ ಅವರು ಸಾಯಿಯವರ ಸನ್ನಿಧಾನದಲ್ಲಿ ಕುಳಿತಿರ್ತಾರೆ. ಅವರೊಂದಿಗೆ ಇನ್ನೂ ಅನೇಕ ಭಕ್ತರಿರ್ತಾರೆ. ಅವರ ಮನವನ್ನ ಆಗ ಒಂದೆರಡು ಅನುಮಾನಗಳು ಕಾಡಿದವು. ಇಲ್ಲಿಗೆ ಬರುವ ಎಲ್ಲ ಜನರ ಕರ್ಮಗಳು ನಶಿಸಿ ಹೋಗಿ ದಿವ್ಯ ಲೋಕದ ಪ್ರಾಪ್ತಿಯಾಗುತ್ತದೆಯೇ ಬಾಬಾ ಅಂತ ಅವರು ಕೇಳ್ತಾರೆ. ಎದುರಿಗೆ ಕಾಣುತ್ತಿದ್ದ ಮಾವಿನ ವೃಕ್ಷವನ್ನ ಬೆರಳು ಮಾಡಿ ತೋರಿಸಿ ಹೇಳುತ್ತಾರೆ ಬಾಬಾ, ದಾಮು, ಆ ವೃಕ್ಷವನ್ನು ನೋಡು, ಎಷ್ಟು ಹೂಗೊಂಚಲು ಆವರಿಸಿ ಎಲೆಗಳೇ ಮರೆಯಾದಂತಿವೆ, ಅದು ಮುಂದೇನಾಗುತ್ತೆ ಹೇಳಬಲ್ಲೆಯಾ? ದಾಮು ಅಣ್ಣ ಸರಾಗವಾಗಿ ಹೇಳ್ತಾರೆ, ಈಚು ಕಾಯಿಗಳಾಗ್ತವೆ, ಬಲಿತು ದೊಡ್ಡದಾಗಿ ಹಣ್ಣುಗಳಾಗ್ತವೆ ಬಾಬಾ, ಇನ್ನೇನಾಗ್ತವೆ? ಬಾಬಾ ನಸು ನಕ್ಕು ಪ್ರಶ್ನಿಸ್ತಾರೆ, ಎಲ್ಲ ಹೂಗಳು ಹೀಚು ಕಾಯಾಗಿ ಹಣ್ಣಾಗುತ್ತೆ ಅಂತೀಯ? ದಾಮು ಅಣ್ಣ ಹೇಳ್ತಾರೆ, ಅದ್ ಹೇಗೆ ಸಾಧ್ಯ ಬಾಬಾ? ಎಲ್ಲ ಹೂಗಳು ಹಣ್ಣು ಕೊಟ್ಟರೆ ಮರವೇ ಮರೆಯಾಗಿ ಹೋಗಿ ಅದರಲ್ಲಿರುವ ಹಣ್ಣುಗಳನ್ನ ಎಣಿಸಲಾದ್ರೂ ಶಕ್ಯವೇ? ಆ ರೀತಿ ಫಸಲು ಬರುವುದು ಉಂಟೆ ಎಲ್ಲಾದ್ರೂ?
ಹೌದೇ ದಾಮು, ಅದೇಕಾಗದು? ದಾಮುವನ್ನ ಬಾಬಾ ಕೇಳ್ತಾರೆ. ಆಗ ದಾಮು ಅಣ್ಣ ಹೇಳ್ತಾರೆ, ಪ್ರಚಂಡ ಗಾಳಿ, ಮಳೆ, ಬಿಸಿಲಿಗೆ
ಹೂವು ಹೀಚುಗಳು ಹೇಳ ಹೆಸರಿಲ್ಲದಂತೆ ಉದುರಿ ಹೋಗ್ತವೆ ಬಾಬಾ. ಕೆಲವೊಂದು ಬಿಸಿಲಿಗೆ ಮುದುಡ್ತವೆ, ಕೆಲವೊಂದು ಚಳಿಗೆ ತಡೆಯಲಾರದೆ ಬೀಳ್ತವೆ, ಗಾಳಿಗೆ ಬೀಳ್ತವೆ ಬಾಬಾ, ಕೆಲವೊಂದು ಮಳೆಗೆ ಬೀಳ್ತವೆ ಅಂತ ಹೇಳಿ ಅವ್ನು ಹೇಳ್ತಾನೆ. ಅಂದ್ರೆ ಬಿಸಿಲಿನ
ಇಂತಹ ಹೊಡೆತಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸಿ ನಿಲ್ಲುವು ಮಾತ್ರ ಹಣ್ಣುಗಳಾಗ್ತವೆ ಬಾಬಾ.
ಬಾಬಾ ಮುಗುಳ್ನಗ್ತಾರೆ. ನಿನ್ನ ಪ್ರಶ್ನೆಗೀಗ ಉತ್ತರ ನೀನೇ ಹೇಳಿದೆಯಲ್ಲ ರಾಮು. ಗುರುವಿನ ಮೇಲಿನ ನಂಬಿಕೆ, ದೈವದ ಮೇಲಿನ ಶ್ರದ್ಧೆ ಸಂಸಾರದ ತಾಪತ್ರಯಗಳೆಂಬ ಹೊಡೆತಕ್ಕೆ ಸಿಕ್ಕಿ ಉದುರಿ ಹೋದರೆ ಉದ್ಧಾರದ ಫಲವೆಲ್ಲಿ ದೊರಕುತ್ತೆ? ಈ ಪ್ರಾಪಂಚಿಕ ಆಘಾತಗಳ ನಡುವೆಯೂ ನಿಶ್ಚಲನಾಗಿ ಸದ್ಗುರುವಿನೆಡೆಗೆ ಸೆಳೆತವಿದ್ದರೆ, ಸಂಸಾರದ ಜಂಜಾಟಕ್ಕೆ ಬಗ್ಗದೆ ಜಗ್ಗದೆ ಕುಗ್ಗದೆ ಗುರು ಸ್ಮರಣೆಯಲ್ಲಿ ಹಿಗ್ಗು ಕಂಡರೆ ಮಾತ್ರ ಆತ್ಮ ತನ್ನ ಸ್ವಸ್ಥಾನ ಸ್ವಸ್ವರೂಪ ಪಡೆಯಬಲ್ಲದಲ್ಲವೇ? ದಾಮು ಅಣ್ಣನಿಗೆ ತನ್ನ ಮೊದಲ ಪ್ರಶ್ನೆಯ ಪರಿಹಾರ ಸಿಕ್ಬಿಡುತ್ತೆ. ಇನ್ನು ಎರಡನೇ ಅನುಮಾನ ನನಗೆ ಮಾತ್ರ ಸಂಬಂಧಿಸಿದ್ದು ಬಾಬಾ, ನನ್ನೊಡನೆ ಕೇಳಲೇನು? ನಿಸ್ಸಂಕೋಚವಾಗಿ ಕೇಳು ದಾಮ. ಒಂದು ವೇಳೆ ತಾವು ನಿರ್ವಾಣ ಹೊಂದಿದ ಮೇಲೂ ಈ ಬಡ ಜೀವ ಬದುಕಿದ್ದರೆ ಆಗ ಈ ಜೀವಕ್ಯಾರು ಆಸರೆ? ನಾನು ಅಕ್ಷರಶಃ ತಬ್ಬಲಿಯಾಗಿ ಹೋಗ್ಬಿಡ್ತೀನಿ ಬಾಬಾ. ಈ ನಿರಾಶ್ರಿತನ ಗತಿ ಮುಂದೇನು ತಂದೆ? ಬಾಬಾರವರ ಮುಖದಲ್ಲಿ ಅನುಪಮವಾದ ತೇಜಸ್ಸು ಮೂಡುತ್ತೆ. ಕಣ್ಣುಗಳು ಭರವಸೆಯ ಬೆಳಕು ಚೆಲ್ಲುವ ಪ್ರಣತಿಗಳಂತೆ ಬೆಳಗ್ತವೆ. ಅವರು ದೃಢವಾಗಿ, ನಿಶ್ಚಯವಾಗಿ, ನಿರ್ಣಯವಾಗಿ, ನಿರ್ಣಯಾತ್ಮಕವಾಗಿ ಹೇಳ್ತಾರೆ, ಎಲ್ಲಿ, ಯಾವಾಗ, ಹೇಗೆ ನೀನು ನನ್ನನ್ನು ಸ್ಮರಿಸಿಕೊಂಡರೆ ಅಲ್ಲಿ ನಿಸ್ಸಂದೇಹವಾಗಿ ನಾನು ನಿನ್ನೊಂದಿಗಿರುತ್ತೇನೆ. ಇದು ಸತ್ಯ. ಬಾಬಾರವರ ವಾಣಿ ದಿವ್ಯಲೋಕದ ಗಂಧರ್ವಗಾನದ ಅಪೂರ್ವ ಸಂದೇಶದಂತೆ ಭಾಸವಾಯಿತು ದಾಮು ಅಣ್ಣನಿಗೆ. ದಾಮು ಅಣ್ಣ ರೋಮಾಂಚಿತಗೊಂಡ. ಹರ್ಷದ ತರಂಗಗಳು ಮೈ ತುಂಬ ಪ್ರವಹಿಸಿ ಅದರ ಆವೇಗ ಸಹಿಸಲಾರದಂತ ಅವರ್ಚನೀಯ ಸ್ಥಿತಿಗೆ ತಲುಪ್ತಾರೆ. ಬಾಬಾ ಅವನಿಗಿದ್ದ ಅಭಯವನ್ನ ಅವರ ಜೀವಿತ ಕಾಲದಲ್ಲೂ ಸಮಾಧಿಸ್ಥರವಾದ ನಂತರವೂ ಈಡೇರಿಸುತ್ತಾ ಬಂದರು. ಈ ಘಟನೆಯ ಸಂಭಾಷಣೆ ಸುಮಾರು 1910-11ರ ಹೊತ್ತಿಗೆ ನಡೆದಿತ್ತು ಅವರೀರ್ವರ ನಡುವೆ. ಸ್ನೇಹಿತರೆ, ದಾಮು ಅಣ್ಣನಿಗೆ ಆಗ ಬಂದ ಸಂಸಾರಿಕ ಆದಿ ವ್ಯಾಧಿಗಳು ತರತರಹದವು. ಆದರೂ ಕೂಡ ಬಾಬಾರವರಲ್ಲಿ ಅವರಿಗಿದ್ದ ವಿಶ್ವಾಸ ಆ ಎಲ್ಲ ಸಮಸ್ಯೆಗಳಿಂದ ಅವರನ್ನ ಪಾರು ಮಾಡಿತ್ತು ಸ್ನೇಹಿತರೆ. ಹಾಗಾಗಿ ದಾಮು ಅಣ್ಣನಿಗೆ ಬಾಬಾರವರಂದ್ರೆ ಅಷ್ಟು ಪ್ರೀತಿ, ವಿಶ್ವಾಸ.
ದಾಮು ಅಣ್ಣನಿಗೆ ಎಲ್ಲಿಲ್ಲದ ಒಂದು ವಿಶ್ವಾಸ ಬಾಬನಲ್ಲಿ. ಬಾಬಾ ಬೇಡ ಅಂದ ಕೆಲ್ಸನ ಅವ್ರು ಯಾವತ್ತೂ ಮಾಡ್ತಿಲ್ಲ. ಬಾಬಾರವ್ರ ಆಶೀರ್ವಾದ ಮಾಡಿದ್ರೆ ಕೋಟಿ ರೂಪಾಯಿ ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿ ಯಾರಾದ್ರೂ ದಾಮು ಅಣ್ಣನ ಹತ್ರ ಬಂದ್ರು ಅಂದ್ರು, ಬಂದಾಗ್ಲೂ ಕೂಡ ದಾಮು ಅಣ್ಣ ಬಾಬಾರವರನ್ನ ನೋಡ್ತಿದ್ರು. ಬಾಬಾರವರು ಬೇಡ ಅಂದ್ರೆ ಅವ್ರು ಖಂಡಿತವಾಗಿ ಆ ಹಣವನ್ನ ಕಣ್ಣೆತ್ತು ಸಹ ನೋಡ್ತಿಲ್ಲ. ಅಷ್ಟೊಂದು ನಿಷ್ಕಲ್ಮಶವಾದ ಶುದ್ಧ ಭಕ್ತಿಯನ್ನ ಬಾಬಾರವರಲ್ಲಿ ಅವರು ಇಟ್ಟಿದ್ರು ಸ್ನೇಹಿತರೆ. ಹಾಗಾಗಿ ಅವರು ಜೀವನದಲ್ಲಿ ಈ ಸಂಸಾರವೆಂಬ ಒಂದು ಸಂಸಾರದ ನೌಕೆಯನ್ನ ಸರಾಗವಾಗಿ ಸಾಗಿಸಿದ್ರು. ಹಾಗೆ ಅಷ್ಟೇ ಒಳ್ಳೆಯ ಜೀವನವನ್ನ ಪಡೆದ್ರು. ಹಾಗೆ ಅನೇಕ ರೋಗಗಳಿಂದ, ಅನೇಕ ಕಾಯಿಲೆಗಳಿಂದ ಬಾಬಾರಿಂದ ಅವರು ಪರಿಹಾರ ಮಾಡ್ಕೊಂಡ್ರು. ಹಾಗೆ ಅನೇಕ ರೀತಿಯಲ್ಲಿ ಅವರ ಸಂಸಾರದಲ್ಲಿ ಬಂದ ಸಾಂಸಾರಿಕ ತೊಂದರೆಗಳನ್ನ ನಿವಾರಿಸ್ಕೊಂಡ್ರು. ಹಾಗೆ ಜೀವನ ಪರ್ಯಂತ ಬಾಬಾರವರ ಸೇವೆಯನ್ನ ಮಾಡ್ತಾ ಅವರಲ್ಲೇ ಲೀನವಾಗೋದ್ರು ಸ್ನೇಹಿತರೆ. ಹಾಗಾಗಿ ನಾವು ಕೂಡ ನಮ್ಗೆ ಯಾವುದೇ ರೀತಿ ಫಲಗಳು ಸಿಗ್ತಾ ಇಲ್ಲ ಅಂದ್ರೆ ಖಂಡಿತವಾಗಿ ಅವು ಸಿಕ್ಕೇ ಸಿಗುತ್ತೆ. ನಾವು ಸ್ವಲ್ಪ ತಾಳ್ಮೆಯನ್ನ ವಹಿಸ್ಬೇಕು. ಹಾಗೆ ಇದಾಗಲ್ಲ ಬಿಡು, ನಾನು ಈ ಗುರುವಿನ ಪೂಜೆ ಮಾಡ್ಲಿಕ್ಕೆ ತುಂಬಾ ವರ್ಷಗಳಾಯ್ತು, ಆಗಲ್ಲ ಬಿಡು ಅಂತೇಳಿ ಹಿಂದ್ ಸರಿಬಾರ್ದು. ಯಾಕಂದ್ರೆ ನದಿಯನ್ನ ಈಜ್ತಾ ಇರ್ತೀವಿ ಅಂತ ಇಟ್ಕೊಳ್ರಿ. ಈಜಿ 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 ನಮಗೂ ತುಂಬಾ ಸುಸ್ತಾಗಿರತ್ತೆ. ಇನ್ನೇನ್ ಸ್ವಲ್ಪ ದೂರ ಹೋದ್ರೆ ದಡ ಸಿಗತ್ತೆ, ಆದ್ರೆ ನಮ್ಗೆ ಗೊತ್ತಾಗೋದೇ ಇಲ್ಲ ಅದು. ಅಯ್ಯೋ ನನ್ನಿಂದ ಆಗಲ್ಲ ಅಂತೇಳಿ ನಾವೆಲ್ಲಾದ್ರೂ ಅಲ್ಲೇ ಅಡ್ಡದಾರಿ ಹಿಡ್ಕೊಂಡು ಮೇಲ್ ಹೋಗಿ ಮೇಲಿಂದ ನಿಂತ್ಕೊಂಡು ನೋಡಿದಾಗ ನಮಗೆ ಇನ್ನೊಂದು ಮಾರು ದೂರ ಅಷ್ಟೇ ಈ ದಡ ಇದ್ದಿದ್ ಕಾಣಿಸುತ್ತೆ. ಅಯ್ಯೋ ನಾನು ಎಂತ ಕೆಲಸ ಮಾಡಿದೆ, ಕಷ್ಟಪಟ್ಟು ಇನ್ನೊಂದು ಒಂದು 5 ನಿಮಿಷ ನಾನು ಈಜು ಬಿಟ್ಟಿದ್ರೆ ನಾನು ಆ ದಡ ಸೇರ್ಬೋದಿತ್ತಲ್ಲ, ಇಲ್ಲಿ ಅಯ್ಯೋ ಆಗಲ್ಲ ಅಂತ ಹೇಳಿ ಅರ್ಧಕ್ಕೆ ಅಡ್ಡದಾರಿ ಹಿಡಿದು ಮೇಲ್ ಬಂದ್ಬಿಟ್ನಲ್ಲ ಅಂತ ಹೇಳಿ ನಮ್ಮ ಜೀವನ ಪರಿತಪಿಸುವ ಹಾಗೆ ಮಾಡ್ಕೊಳ್ಬೇಡ್ರಿ. ಖಂಡಿತವಾಗಿಯೂ ಈಗ ನೀವು ಗುರುವಿನೆಡೆಗೆ ಸಾಕ್ತಾ ಇದ್ದೀರಾ, ಒಂದಲ್ಲ ಒಂದು ದಿನ ನಿಮ್ಮ ಸಮಸ್ಯೆಗಳು ದೂರವಾಗ್ತವೆ, ನಿಮ್ಮ ಇಚ್ಛೆಗಳು ಈಡೇರ್ತವೆ. ನಮ್ಮ ಪ್ರಾರಬ್ಧ ಕರ್ಮಗಳೇ ಆ ರೀತಿ ಇರ್ತಾವಲ್ಲ ಸ್ನೇಹಿತರೆ. ಈ ಜನ್ಮದಲ್ಲೇ ನೋಡಿ ಯೋಚನೆ ಮಾಡ್ರಿ, ನಾವ್ ಎಷ್ಟು ತಪ್ಪುಗಳನ್ನ ಮಾಡ್ತೀವಲ್ವ, ಎಷ್ಟು ತಪ್ಪುಗಳನ್ನ ಮಾಡ್ತೀವಿ ಅಂತ ಹೇಳಿ ನಾವು ಹೇಳೋದ್ರಿಂದ ತಿಳ್ಕೊಳ್ಳೋದಕ್ಕಿಂತ ನಮ್ಮ ಆತ್ಮಸಾಕ್ಷಿಯನ್ನೇ ಕೇಳ್ರಿ. ಮನಸ್ಸಲ್ಲೇ ನೀವೇ ಒಂದ್ಸರಿ ಒಂದು ಕಿರು ಪರಿಚಯವನ್ನ ಮಾಡ್ಕೊಳ್ರಿ ನಿಮ್ ಬಗ್ಗೆ. ನಾವೇನೂ ತಪ್ಪು ಮಾಡದೆ ಪರಿಶುದ್ಧವಾಗಿದ್ದೀವ, ಯಾರ ಬಗ್ಗೆನೂ ಏನೂ ಮಾತಾಡದೆ ಪರಿಶುದ್ಧವಾಗಿದ್ದೀವ, ನಮ್ಮ ಆಲೋಚನೆಗಳು ಶುದ್ಧವಾಗಿದಾವ, ನಮ್ಮ ನಡೆ ನುಡಿಗಳು ಶುದ್ಧವಾಗಿದಾವ, ಹಾಗಾದ್ರೆ ನಮ್ಮ ಎಲ್ಲಾ ಒಂದು ದಿನನಿತ್ಯದ ದಿನಚರಿ ಶುದ್ಧವಾಗಿದೆಯಾ ಅಂತ ಹೇಳಿ ಅರ್ಥ ಮಾಡ್ಕೊಂಡ್ರೆ ಆಗ ನಿಮ್ಮ ಪ್ರಶ್ನೆಗೆ ಉತ್ತರ ನಿಮಗೆ ಸಿಗುತ್ತೆ. ಹಾಗಾಗಿ ನಾವು ದಿನನಿತ್ಯ ಅದಕ್ಕೆ ಶ್ರಮ ಪಡ್ಬೇಕಾಗತ್ತೆ. ದಿನನಿತ್ಯದಲ್ಲಿ ನಾವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಮ್ಮನ್ನ ಸುಧಾರಿಸ್ಕೊಳ್ತಾ ಹೋದಾಗಲೆಲ್ಲ ಹೋದ ಹಾಗೆ ಹಾಗೆ ನಾವು ನಮ್ಮ ದಡವನ್ನ ಸೇರ್ತೀವಿ. ಯಾವ ದಡ? ಸಾಯಿ ಅನ್ನೋ ದಡವನ್ನ ಸೇರ್ತೀವಿ, ಸಾಯಿ ಬಾಬಾ ಅನ್ನುವ ದಡವನ್ನ ಸೇರ್ತೀವಿ. ಆಗ ನಾವು ಏನು ಇಚ್ಛೆ ಪಡ್ತಾ ಇದೀವಲ್ಲ ಆ ಇಚ್ಛೆಗಳನ್ನ ಬಾಬಾ ಖಂಡಿತವಾಗಿಯೂ ನಮ್ಗೆ ಪೂರ್ಣಗೊಳಿಸ್ಕೊಡ್ತಾರೆ. ನಾವು ಕಷ್ಟಪಟ್ಟು ಒಳ್ಳೆಯದ್ರೊಂದಿಗೆ ದಡವನ್ನ ಸೇರುವ ಪ್ರಯತ್ನವನ್ನ ಮಾಡ್ಬೇಕು. ಆ ದಡದಲ್ಲೇ ಗುರುವು ಕುಳಿತಿದ್ದಾರೆ ಅಂತ ಹೇಳಿ ನಾವು ಅನ್ಕೋಬೇಕು. ನಾವು ಕಷ್ಟಪಟ್ಟು ಒಳ್ಳೆಯ ರೀತಿ ನೀತಿಯಿಂದ, ಒಳ್ಳೆಯ ಗುಣಗಳಿಂದ, ಒಳ್ಳೆಯ ವಿಶ್ವಾಸದಿಂದ, ನಂಬಿಕೆಯಿಂದ ಈಜಿ ನಾವು ಗುರುವೆಂಬ ಪಾದದ ದಡವನ್ನ ಸೇರಿದ್ರೆ ಖಂಡಿತವಾಗಿಯೂ ಅವನ ಆಶೀರ್ವಾದ ನಮಗೆ ಹೇರಳವಾಗಿ ಸಿಗ್ತವೆ. ಆಗ ನಾವು ಕಂಡರಿಯದ ಸುಖ ವೈಭೋಗಗಳು ನಮ್ಮದಾಗ್ತವೆ. ನಾವು ಬೇಡ ಅಂದ್ರೂ ಸಹ ಗುರುವು ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಧೃತಿಗೆಡ್ಬೇಡ್ರಿ, ತಾಳ್ಮೆಗೆಡ್ಬೇಡ್ರಿ. ಖಂಡಿತವಾಗಿಯೂ ನೀವು ನಡೀತಾ ಇರೋ ದಾರಿ ಸರಿ ಇದೆ, ಖಂಡಿತವಾಗಿ ಅದರಲ್ಲಿ ನಿಮ್ಮ ಪಯಣವನ್ನ ಮುಂದುವರಿಸ್ರಿ, ಖಂಡಿತ ಒಳ್ಳೇದಾಗತ್ತೆ. ಇಲ್ಲ ನೀವೀಗ ಸರಿದು ಹಿಂದಕ್ಕೆ ಹೋದ್ರಿ ಅಂತ ಇಟ್ಕೊಳ್ರಿ, ಮತ್ತೇನಾಗತ್ತೆ, ಮತ್ತೆ ಯಾವುದೋ ಬೇರೆ ದೇವರನ್ನು ಆಶ್ರಯಿಸ್ತಿರಲ್ವಾ, ಅಲ್ಲೂ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ ಏನ್ ಗ್ಯಾರಂಟಿ ಅಲ್ವಾ? ಅಂದ್ರೆ ನಾವು ಎಲ್ಲಿ ಒಂದು ದೃಢವಾಗಿ ಒಂದು ನಂಬಿಕೆ ಇಟ್ಟಿದೀವೋ ಅಲ್ಲೇ ಅದನ್ನ ಅಚಲವಾಗಿಸ್ಬೇಕು, ದೃಢವಾಗಿಸ್ಬೇಕಷ್ಟೇ. ಅದ್ ಬಿಟ್ಟು ಇಲ್ಲೊಂದಿನ, ನಾಳೆ ಅಲ್ಲೊಂದಿನ ಈ ರೀತಿ ಚಂಚಲತೆ ಮಾಡ್ತಾ ಹೋದ್ರೆ ನಾವ್ ಇಲ್ಲಿಗೊಂದು ಒಂದು ತಿಂಗಳು, 6 ತಿಂಗಳು, ವರ್ಷನೋ ದೃಢವಾದ ಒಂದು ಭಕ್ತಿಯನ್ನಿಟ್ಟು ಸರಿ ಮಾಡ್ಕೊಳ್ತಾ ಇರ್ತೀವಿ. ತಕ್ಷಣ ಇಲ್ಲಿ ಆಗ್ಲಿಲ್ಲ ಅಂತ ಹೇಳಿ ಒಂದ್ ವರ್ಷದ ಒಂದು ಪ್ರಯತ್ನವನ್ನ ಪಟ್ಟ ಒಂದು ಶ್ರಮವನ್ನ ಬಿಟ್ಟು ಮತ್ತೊಂದ್ ಕಡೆ ಹೋದ್ರೆ ಅಲ್ಲೂ ಸಹ ನಾವು ಅಷ್ಟೇ ವರ್ಷ ತೆಗೆದುಕೊಳ್ಬೇಕಾಗತ್ತೆ. ಯಾವ ದೇವರಾಗ್ಲಿ, ಯಾವ ಒಂದು ಶಕ್ತಿ ಆಗ್ಲಿ ನಾವು ನಂಬಿರೋದು ಮೊದಲು ನಮ್ಗೆ ಅನೇಕ ರೀತಿಯ ಪರೀಕ್ಷೆಗಳನ್ನ ಕೊಡುತ್ತೆ, ನಮ್ಮನ್ನ ಪರಿಪೂರ್ಣವಾಗಿಸುತ್ತೆ. ನಮ್ಮಲ್ಲಿರುವ ಒಂದು ಅಹಂಕಾರ, ಮದಮೋಹ, ಮತ್ಸರ, ಕಾಮಾದಿ ಬೇಕಗಳನ್ನು ಸ್ಥಿರವಾಗಿಸಿದ ಮೇಲೆ ನಾವು ಬಯಸಿದ್ದೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವೀಗ ಗುರುವಿನತ್ತ ಬಂದಿದ್ರೆ, ಗುರುವಿನಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟಿದೆ ಅಂದ್ರೆ ಇಲ್ಲೇ ಏನನ್ನಾದ್ರೂ ಪಡ್ಕೊಳ್ಳುವಂತ ಪ್ರಯತ್ನ ಪಡ್ರಿ. ಯಾಕಂದ್ರೆ ನಾವು ಯಾವ ದೇವರಲ್ಲೇ ಹೋಗಿ, ಹರನೇ ಆಗ್ಲಿ, ಹರಿನೇ ಆಗ್ಲಿ, ಲಕ್ಷ್ಮಿನೇ ಆಗ್ಲಿ, ದುರ್ಗೆನೇ ಆಗ್ಲಿ, ಯಾವ ದೇವರೆಲ್ಲ ಹೋಗಿ ನಾವ್ ಏನನ್ನೇ ಪಡ್ಕೋಬೇಕು ಅಂದ್ರೂ ಗುರುವಿನ ಮಾರ್ಗದರ್ಶನ, ಗುರುವಿನ ಅನುಗ್ರಹ, ಗುರುವಿನ ಮಾರ್ಗದರ್ಶನ, ಗುರುವಿನ ಸಹಾಯ ನಮಗೆ ಬೇಕೇ ಬೇಕು ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಗಿದ್ರೆ ನಮ್ಮ ದಾರಿ ಸರಿಯಾಗಿ ಹೋಗಿ ನಮ್ಮ ಗುರಿಯನ್ನ ತಲುಪುತ್ತೆ. ಇಲ್ಲ ನಮಗೆ ಮಾರ್ಗದರ್ಶನ ಮಾಡೋರೆ ಯಾರು ಇಲ್ಲ ಅಂದಾಗ ನಮ್ಮ ದಾರಿ ಖಂಡಿತವಾಗಿ ಹಳಿ ತಪ್ಪುತ್ತೆ. ಅದು ನಮ್ಮ ವಿಚಾರದಲ್ಲಾಗಿರ್ಬೋದು, ನಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಎಲ್ಲ ರೀತಿ ವಿಚಾರದಲ್ಲಾದ್ರೂ ಏನೇ ನಾವು ತಡಕಾಡಿ ಎಷ್ಟೇ ಪ್ರಯತ್ನ ಪಡ್ತೀವಿ ಅಂದ್ರೂ ಗುರುವಿನ ಅನುಗ್ರಹ, ಆಶೀರ್ವಾದ, ಅವರ ಮಾರ್ಗದರ್ಶನವಿಲ್ಲದೆ ನಮ್ಮ ಜೀವನ, ನಮ್ಮ ಪಯಣ ಸರಿದಾರಿ, ಸರಿಯಾದ ಒಂದು ನೆಲೆಯನ್ನ ಕಾಣ್ಲಿಕ್ಕೆ ಆಗೋಲ್ಲ, ಸರಿಯಾದ ದಡವನ್ನ ಸೇರ್ಲಿಕ್ಕೆ ಸಹ ಆಗಲ್ಲ ಸ್ನೇಹಿತರೆ. ಹಾಗಾಗಿ ನಾವೇನೀಗ ಮಾಡ್ತಾ ಇದೀವಲ್ಲ ಅದು ಸರಿಯಾಗಿದೆ, ನಾವೇನೀಗ ನಡೀತಾ ಇದೀವಲ್ಲ ಅದು ಸಂಪೂರ್ಣವಾಗಿ ಸರಿಯಾದ ಆಯ್ಕೆಯಾಗಿದೆ. ಈ ನೀವು ಏನ್ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಅದರಲ್ಲಿ ದೃಢವಾದ ವಿಶ್ವಾಸವಿಡ್ರಿ, ಖಂಡಿತವಾಗಿ ನಿಮ್ಮ ವಿಶ್ವಾಸ ಗೆಲ್ಲುತ್ತೆ, ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.